ಕರ್ನಾಟಕ ಕೇರಳ ಗಡಿಭಾಗದಲ್ಲಿರುವ ಕೇರಳದ ಕಾಸರಗೋಡು ಜಿಲ್ಲೆಯಲ್ಲಿರುವ ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ. ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಅದೆಷ್ಟೋ ವರ್ಷಗಳ ನಂತರ ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದಲ್ಲಿ ಬ್ರಹ್ಮಕಲಶ ನಡೆಯಿತು ಸ್ನೇಹಿತರೆ. ಈ ಹಿಂದೆ ಮಧೂರು ಕ್ಷೇತ್ರದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಕಾರಣಾಂತರಗಳಿಂದ ಆ ವಿಡಿಯೋ ಡಿಲೀಟ್ ಮಾಡಬೇಕಾಯಿತು. ಇವತ್ತಿನ ವಿಡಿಯೋದಲ್ಲಿ ಮಧೂರು ಕ್ಷೇತ್ರದ ಇತಿಹಾಸವನ್ನೆಲ್ಲ ತಿಳ್ಕೊಂಡು ಬರುವ ಸ್ನೇಹಿತರೆ. ಹಾಗೆ ನೀವು ವಿಡಿಯೋ ಹಳತ್ತು. ದೇವಸ್ಥಾನದಿಂದ ಸರಿ ಎದುರುಗಡೆ ಅಶ್ವತ್ಥ ಕಟ್ಟೆ ಇದೆ. ಅಶ್ವತ್ಥ ಕಟ್ಟೆಯ ಸರಿ ಹತ್ತಿರ ಮಧುವಾಹಿನಿ ನದಿ ಇದೆ. ಪ್ರತಿ ವರ್ಷವೂ ಮಧುವಾಹಿನಿ ನದಿಯಲ್ಲಿ ನೀರು ಫುಲ್ಲಾಗಿ ದೇವಸ್ಥಾನದ ಹೊರಾಂಗಣ ಫುಲ್ಲು ನೀರಿನಿಂದ ಆವರಿಸಲ್ಪಟ್ಟು ದೇವರ ಗರ್ಭಗುಡಿಯ ತನಕ ನೀರು ಫುಲ್ ಆಗ್ತದೆ. ಅಂದ್ರೆ ಈ ಸರ್ತಿ ಮಳೆ ಆಗ್ಲಿಲ್ಲ, ಆದ್ರಿಂದ ಇನ್ನೂ ನದಿಯಲ್ಲಿ ನೀರಾಗ್ಲಿಲ್ಲ. ಈಗ ಇಲ್ಲಿ ನಾವು ನೋಡ್ತಾ ಇದ್ದೇವೆ ದೇವಸ್ಥಾನದ ಕೆರೆ. ದೇವಸ್ಥಾನದ ಎದುರು ಭಾಗದಲ್ಲಿ ಇರುವಂತಹ ಕೆರೆ ಇದು. ಬೆಳಗ್ಗಿನ ಹೊತ್ತಿಗೆ ದೇವಸ್ಥಾನಕ್ಕೆ ಬರುವುದಂದ್ರೆ ತುಂಬಾ ಒಂದು ಮನಸ್ಸಿಗೆ ಖುಷಿ ಸಿಗ್ತದೆ. ನಮ್ಮ ಎಲ್ಲಾ ಟೆನ್ಷನ್ಗಳು ಹೋಗ್ತದೆ, ನಮ್ಮ ಎಲ್ಲಾ ಕೆಲಸಗಳಿಗೂ ನಮಗೊಂದು ಹೊಸ ಎನರ್ಜಿ ಸಿಕ್ಕಿದಾಗೆ ಆಗ್ತದೆ. ಇನ್ನು ಮಳೆ ಪ್ರಾರಂಭವಾಗಿಲ್ಲ, ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ ಅಷ್ಟೇ. ಆದ್ರಿಂದ ನಾವು ಈಗಲೂ ಕೆರೆಯ ಈ ಕಟ್ಟೆಗಳನ್ನು ಚಂದವಾಗಿ ನೋಡಬಹುದು. ಅಶ್ವತ್ಥ ಕಟ್ಟೆಗೆ ಒಂದು ಪ್ರದಕ್ಷಿಣೆ ಹಾಕುವ. ಮದರ ಅನ್ನುವ ತಾಯಿಗೆ ಇಲ್ಲಿ ಶಿವಲಿಂಗ ಸಿಕ್ಕಿದ ಕಾರಣ ಈ ಊರಿಗೆ ಮಧುರು ಅಂತ ಹೆಸರು ಬಂದಿದೆ. ಇಲ್ಲಿ ಇರುವ ನದಿಗೂ ಮಧುವಾಹಿನಿ ಅನ್ನುವ ಹೆಸರು ಬಂದಿದೆ. ಮತ್ತೆ ಇಲ್ಲಿರು ಇಲ್ಲಿ ಸಿಕ್ಕಿರುವಂತಹ ವಿಗ್ರಹಕ್ಕೆ ಮದನಂತೇಶ್ವರ ಅನ್ನುವ ಹೆಸರು ಇದೆ. ಮಧುರಿನಲ್ಲಿ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರ ಅಂತ ಫೇಮಸ್. ನಾವೀಗ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ದೇವಸ್ಥಾನದ ಕೆಲಸಗಳು ನಡೀತಾ ಇದ್ದಾವೆ.
ಹೆಸರು ಶ್ರೀಕೃಷ್ಣ ಉಪಾಧ್ಯಾಯ ಅಂತ, ಇಲ್ಲಿಯ ಪ್ರಧಾನ ಅರ್ಚಕ ಆಗಿ ಸಾಧಾರಣ ಇಪ್ಪತ್ತೆಂಟು ವರ್ಷ ಆಯಿತು ಇಲ್ಲಿ ಕೆಲಸ ಮಾಡುದು. ಮುಖ್ಯವಾಗಿ ಹೇಳುವುದಂತ ಹೇಳಿದ್ರೆ ನಮ್ಮ ಕುಂಬಳೆ ಸೀಮೆಗೆ ಸೇರಿದಂತ ನಾಲ್ಕು ದೇವಸ್ಥಾನ ಅಡೂರು, ಮಧೂರು, ಕಾವು, ಕಣಿಪುರ. ಅದರಲ್ಲಿ ಮಧೂರು ದೇವಸ್ಥಾನವು ಅಡೂರು ದೇವಸ್ಥಾನ ಒಂದೇ ರೀತಿ ಗಜಪೃಷ್ಠ ಆಕಾರ. ಬಾಕಿ ಎರಡು ವಿಷ್ಣು ಕ್ಷೇತ್ರಗಳು, ಚಿಕ್ಕ ಮಟ್ಟಿನ ದೇವಸ್ಥಾನ. ಆದರೆ ಮಧೂರಿನಲ್ಲಿ ಶಿವದೇವರು ಪ್ರಧಾನ. ಆದರೂ ಮಧೂರು ಮಹಾಗಣಪತಿ ಅಂತ ಹೇಳಿ ಹೆಸರುವಾಸಿ. ಇದು ಉಳಿಯ ತಡ್ಕ ಅಂತ ಹೇಳುವಂತ ಜಾಗೆ ಇಲ್ಲಿಂದ ಒಂದು ಕಿಲೋಮೀಟರ್ ದೂರ. ಅಲ್ಲಿ ಮದರು ಅಂತ ಹೇಳುವಂತ ಒಂದು ಹರಿಜನ ಸ್ತ್ರೀಗೆ ಸೊಪ್ಪು ಕಡಿಯುವಾಗ ಒಂದು ಕಲ್ಲಿಗೆ ಕತ್ತಿದಾಗಿತ್ತು, ರಕ್ತ ಚಿಮ್ಮಿತ್ತು. ರಾಜರ ಹತ್ರ ಹೋಗಿ ಹೇಳಿದ್ರು. ಹೇಳಿದ ಕೂಡಲೇ ಇಲ್ಲಿ ಬಂದು ನೋಡುವಾಗ ಹುಲಿ ಮತ್ತು ದನ ಒಟ್ಟಿಗೆ ಮಲಕೊಂಡಿದ್ದಂತ ಮಧುವಾಹಿನಿ ನದಿ ಆ ತೀರದಲ್ಲಿ ಇತ್ತಂತೆ. ಇಲ್ಲಿ ನೋಡುವಾಗ ಪ್ರತಿಷ್ಠೆ ಮಾಡುವ ಮುಂಚೆ ಸ್ವಯಂಭುವಾಗಿ ಶಿವದೇವರು, ಇದು ಮೊದಲು ಶಿವದೇವರು ಮಾತ್ರ ಇಲ್ಲಿ ಇದ್ದದ್ದು ಅಂತ ಇತಿಹಾಸ.
ಈ ದನವನ್ನು ಮೇಯಿಸುವಂತಹ ಮಕ್ಕಳು ಒಂದು ಮಣ್ಣಿನ ರೂಪ ಮಾಡಿ ಅದಕ್ಕೆ ಹೂವೆಲ್ಲ ಇಟ್ಟು ಭಜನೆ ಎಲ್ಲ ಮಾಡಿಕೊಂಡಿದ್ದರು. ರಾಜರ ದೇವಸ್ಥಾನ ಆಗುವಾಗ ಮೊದಲೆಲ್ಲ ಅಷ್ಟು ಮಕ್ಕಳು ವಿದ್ಯಾಭ್ಯಾಸ ಏನಿಲ್ಲ, ದನವನ್ನು ನೋಡಿಕೊಂಡಿರುವ ಕೆಲಸ. ಆಗ ಹುತ್ತದ ರೂಪದಲ್ಲಿ ಈ ಗಣಪತಿ ದೇವರು ಹಾಗೆಯೇ ಬೆಳೆದು ಬೆಳೆದು ನೋಡುವಾಗ ಒಂದು ಗಣಪತಿ ಸೊಂಡಿಲು ದಾಡೆಲ್ಲ ಬಂತು. ಹಾಗೆ ತೆಂಕು ಭಾಗಕ್ಕೆ ಮುಖ ಮಾಡಿ ಕೂತಂತ ಗಣಪತಿ. ಶಿವನಿಗೂ ಗಣಪತಿಗೂ ಒಂದೇ ಗರ್ಭಗೃಹ, ಪ್ರತ್ಯೇಕವಾಗಿ ಗುಡಿ ಅಂತ ಹೇಳಿ ಇಲ್ಲ. ಗೋಡೆಗೆ ಬೆನ್ನು ಕೊಟ್ಟು ಕೂತಂತ ಬಾಲ ಗಣಪತಿ, ಮತ್ತೆ ಬಲಮೂರಿ ಗಣಪತಿ. ಮತ್ತೆ ಸೊಂಡಿಲಿನಲ್ಲಿ ಸಾಧಾರಣ ಅಪ್ಪವ ಮೋದಕವ ಇರಬೇಕಾದ್ದು, ಇಲ್ಲಿ ಅಮೃತ ಕಲಶ, ಎಲ್ಲ ರೋಗ ರುಜಿನಗಳನ್ನು ದೂರ ಮಾಡುವಂತಹ ಮಹಾಗಣಪತಿ ಅಂತ ಹೇಳುವುದು. ಅದು ಇಲ್ಲಿಯ ವಿಶೇಷ. ಅಪ್ಪದ ಸೇವೆ, ಗಣಪತಿಗೆ ಅಪ್ಪ ಕ್ವಿಂಟಲ್ ಗಟ್ಟಲೆ ಇಲ್ಲಿ ಅಪ್ಪ ಮಾಡಿಕೊಟ್ರು ತೃಪ್ತಿ ಇಲ್ಲ. ಪೂಜಾ ಮತ್ತೆ ನಿಮ್ಮ ಉತ್ಸವಗಳು ಪೂಜೆಗಳು ವಿಶೇಷ ಏನಿಲ್ಲ ಗಣಪತಿಗೆ. ಅಪ್ಪ ಮಾಡುವುದು, ನೈವೇದ್ಯ ಮಾಡಿ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಕೊಡುವುದು. ಅದು ಸಹಸ್ರ ಅಪ್ಪ, ಮುಡಿಯಪ್ಪ ಮತ್ತು ಮೂಡಪ್ಪ ಸೇವೆ ಅಂತ ಉಂಟು. ಊರಿಗೂ ದೇಶಕ್ಕೂ ಏನಾದರೂ ದೊಡ್ಡ ಆಪತ್ತು ಬರುವಾಗ ಎಲ್ಲ ಭಕ್ತಾದಿಗಳು ಒಟ್ಟಿಗೆ ಸೇರಿಕೊಂಡು ಮಾಡುವುದು. ಅಪ್ಪವು ಮಾಡಿ ಇಡೀ ಗಣಪತಿ ದೇವರನ್ನು ಅಪ್ಪದಲ್ಲಿ ಮುಚ್ಚಿ ಬಾಗಿಲು ಹಾಕುವುದು. ಬೆಳಿಗ್ಗೆ ಆಗುವಾಗ ನಿಮ್ಮ ಅಪ್ಪ ಹಿಂಡಿಯಾಗಿ ಇರ್ತದೆ. ಅಂದರೆ ಮೃತ್ತಿಕಾ ವಿಗ್ರಹದ ಕಾರಣ ಎಲ್ಲ ಅದರ ಪಸೆ, ತುಪ್ಪದ ಪಸೆ ಎಲ್ಲ ಎಳೆದು ಇರ್ತದೆ. ಇದು ವಿಶೇಷ. ಮತ್ತೆ ವಿಷುವಿಗೆ ಐದು ದಿವಸ ಇಲ್ಲಿ ಉತ್ಸವ. ಧ್ವಜಾರೋ ಮೇಷ ಸಂಕ್ರಮಣಕ್ಕೆ ಧ್ವಜಾರೋಹಣವಾಗಿ ಅವಭೃತದವರೆಗೆ ಐದು ದಿವಸಗಳ ಪರ್ಯಂತ ಉತ್ಸವ. ಅದು ಶಿವದೇವರಿಗೆ ತಲೆಯಲ್ಲಿ ದೇವರನ್ನು ಹೊತ್ತುಕೊಂಡು ಮಲಯಾಳ ಸಂಪ್ರದಾಯದ ಉತ್ಸವ. ತಂತ್ರಿಗಳು ಉಡುಪಿಯವರು, ಆ ರೀತಿಯಲ್ಲಿ ನಡ್ಕೊಂಡು ಕರ್ನಾಟಕ ಕೇರಳದ ಒಂದು ಸಮಾಗಮನದಲ್ಲಿ ನಡೆಯುವಂಥದ್ದು. ಈಗ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಹದಿಮೂರು ವರ್ಷ ಆಯಿತು ಸುರಾಗಿ. ಯಾವಾಗಲೇ ಬ್ರಹ್ಮಕಲಶ ಆಗಬೇಕು, ಇನ್ನು ಕೆಲಸ ಕಾರ್ಯಗಳು ಬಾಕಿ ಉಂಟು. ಆದ ಕೂಡಲೇ ದೇವಸ್ಥಾನ ಬ್ರಹ್ಮಕಲಶ ಆದಷ್ಟು ಬೇಗ ಉಂಟು ಅಂತ ನಮ್ಮ ವಿಶ್ವಾಸ. ಈಗ ಸರ್ಕಾರಿ ಆಡಳಿತದಲ್ಲಿ ಇರುವಂತಹ ದೇವಸ್ಥಾನ ಈಗ ತೊಂಬತ್ತೆರಡರ ನಂತರ ಇದು ಗವರ್ಮೆಂಟ್ ಆಯಿತು. ಅದುವರೆಗೆ ಸಿದ್ಧಿವಿನಾಯಕ ಸೇವಾ ಸಂಘ ಅಂತ ಕಮಿಟಿಯವರು ದೇವಸ್ಥಾನವನ್ನು ನಡೆಸ್ತಾ ಇದ್ರು. ಮಧ್ಯಾಹ್ನ ಭಕ್ತಾದಿಗಳಿಗೆಲ್ಲ ಊಟದ ಏರ್ಪಾಡು ಉಂಟು, ಪ್ರಸಾದ ಭೋಜನ ಉಂಟು. ಇಲ್ಲಿ ಉದಯಾಸ್ತಮಾನ ಪೂಜೆ ಹೇಳುವುದು ಗಣಪತಿಗೆ ವಿಶೇಷವಾದಂತಹ ಸೇವೆ. ಅದಕ್ಕೆ ಪ್ರತ್ಯೇಕ ಆರತಿ, ಪ್ರಸಾದ, ಅಪ್ಪ ಪ್ರಸಾದ ಎಲ್ಲ ಉಂಟು. ಇಲ್ಲ ಆಯ್ತು. ಈಗ ಒಬ್ಬರು ಸ್ಪಾನ್ಸರ್ ಮಾಡಿ ಈಗ ಹೊಸ ಮಂಟಪ ಎಲ್ಲ ಆಗಿದೆ.
ಅದೇ ಮಂಟಪ
ಮೊದಲು ಏನಿಲ್ಲ ಆಯ್ತು, ಬರೀ ಶೀಟ್ ಹಾಕಿದ್ದದ್ದು.
ಏನು ಅದೇ ಈಗ ಮಂಟಪ ಎಲ್ಲ ಆಗಿ
ಆ ಮಂಟಪ ಆಯ್ತು, ಭಕ್ತಾದಿಗಳಿಗೆಲ್ಲ ಒಳ್ಳೆಯದು. ಈ ವಿದ್ಯಾರಂಭ, ಅನ್ನಪ್ರಾಶನ ಇದೆಲ್ಲ ಈಗ ಈ ಮಂಟಪದಲ್ಲಿ ಆಗುದು.
ಆಗ್ತದೆ.
ಮಾಯಿಪಾಡಿ ರಾಜರ ಚಿನ್ನ ಬೆಳ್ಳಿ ಬೊಕ್ಕಸ ಭಂಡಾರೆಲ್ಲ ಈ ದೇವಸ್ಥಾನದ ಮೇಲೆ ಮೊದಲಿತ್ತು. ಹಾಗೆ ಟಿಪ್ಪು ಸುಲ್ತಾನ ಅದನ್ನು ಲೂಟಿ ಮಾಡಲಿಕ್ಕೆ ಬೇಕಾಗಿ ಬಂದಂಥವು. ಅವನಿಗಿಲ್ಲಿ ಬಂದ ಕೂಡಲೇ ಅವ ಮೂರ್ಛೆ ತಪ್ಪಿ ಬಿದ್ದ. ಆಗ ಅವನ ಒಟ್ಟಿಗಿದ್ದ ಅನುಯಾಯಿಗಳು ಒಂದು ಹೊಂಡದಲ್ಲಿ ನೀರಿತ್ತು, ಈಗ ಅದು ಬಾವಿ ಮಾಡಿದ್ದಾರೆ. ಆ ನೀರನ್ನು ಅವನಿಗೆ ಚಿಮುಕಿಸಿದಾಗ ಅವನಿಗೆ ಮೂರ್ಛಾವಸ್ಥೆ ಹೋಗಿ, ಇನ್ನು ನಾವು ಈಚೆ ಯಾವ ಕ್ಷೇತ್ರಗಳನ್ನು ನಾಶ ಮಾಡುವುದಿಲ್ಲ ಅಂತ ಹೇಳಿ ತನ್ನ ಕ ಟಿಪ್ಪುವಿನ ಖಡ್ಗದ ಗುರುತು ಅಂತ ಉಂಟು, ಒಂದು ತಾಮ್ರದ ತಗಡು, ಅದಕ್ಕೆ ತನ್ನ ಕತ್ತಿಯಿಂದ ಖಡ್ಗದಿಂದ ಒಂದು ಮಾರ್ಕ್ ಮಾಡಿ ಹೋಗಿದ್ದಾನೆ. ಆ ತೀರ್ಥ ಬಾವಿಯಲ್ಲಿ ನಿಮ್ಮ ಮೀನಾಗಲಿ ಕಪ್ಪೆ ಯಾವುದಿಲ್ಲ, ಬಿಸಿಲು ಬೀಳುವುದಿಲ್ಲ, ಒಂದೇ ರೀತಿಯಲ್ಲಿ ನೀರು. ಎಷ್ಟು ವರ್ಷ ನೀರು ಇಟ್ಟರೂ ಹಾಳಾಗುವುದಿಲ್ಲ. ಈ ಆಫೀಸಿನಲ್ಲೆಲ್ಲ ತೆಗೆದಿಟ್ಟಿದ್ದಾರೆ. ಅದು ಆ ತೀರ್ಥ, ಅದು ಅಭಿಷೇಕಕ್ಕೆ ಮತ್ತು ನೈವೇದ್ಯಕ್ಕೆ ಮಾತ್ರ ತೆಗೆಯುವುದು ಆ ನೀರನ್ನು, ಮತ್ತೆ ಯಾವುದಕ್ಕೂ ಉಪಯೋಗಿಸುವುದಿಲ್ಲ. ಈಗ ಆ ಶಿವಾಲಯ ಮೊದಲು ಪೂರ್ವ ದಿಕ್ಕಿಗೆ ಮುಖ ಇತ್ತು, ಅದು ಅರ್ಜುನ ಪ್ರತಿಷ್ಠೆ ಮಾಡಿದ್ದು. ಹಾಗೆ ಭೀಮ ತನ್ನ ಗದೆಯಿಂದ ತಿರುಗಿಸಿ ಪಶ್ಚಿಮಕ್ಕೆ ತಿರುಗಿಸಿದ. ಹಾಗೆ ಆ ಶಿವಾಲಯಕ್ಕೆ ಎರಡು ಬಾಗಿಲು, ಪೂರ್ವ ದಿಕ್ಕಿನ ಬಾಗಿಲು ಈಗ ತೆಗಿಲಿಕ್ಕೆ ಇಲ್ಲ, ಈಗ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿದ್ದು. ಇದು ಕಾಶಿ ವಿಶ್ವನಾಥ ಅಂತ ಮೊದಲು ದಕ್ಷಿಣಾಮೂರ್ತಿ ಅಂತ ಇತ್ತು, ಈಗ ಪ್ರಶ್ನೆಯಲ್ಲಿ ಕಾಶಿ ವಿಶ್ವನಾಥ ಅಂತ ಇದೆಲ್ಲ ಶಿವಾಂಶವೇ. ಅದು ಮಾಯಿಪಾಡಿ ಅರಸರು ಮೊದಲನದ್ದು, ಅವರು ಕಾಶಿಗೆ ಹೋಗಿ ಬರುವಾಗ ತೆಕ್ಕೊಂಡು ಬಂದಂತಹ ಲಿಂಗ, ಅದಕ್ಕೊಂದು ಗುಡಿ ಮಾಡಿದ್ದಾರೆ. ಮತ್ತೆ ಉಪದೇವರು ಧರ್ಮಶಾಸ್ತ್ರ, ದುರ್ಗಾಂಬ ಮತ್ತು ಸುಬ್ರಹ್ಮಣ್ಯ. ಈಗ ಬಾಲಾಲಯದಲ್ಲಿ ಇಟ್ಟಂತಹ ವಿಗ್ರಹಗಳು. ಈಗ ಇದು ನವೀಕರಣ ಆಗುತ್ತಾ ಉಂಟು ಗರ್ಭಗೃಹ. ಹಾಗೆ ಉಪದೇವರು. ಮತ್ತೆ ಹೊರಗೆ ವೀರಭದ್ರ ಸ್ವಾಮಿಗೊಂದು ಗುಡಿ ಆಗಿದೆ, ಪ್ರತಿಷ್ಠೆ ಆಗಬೇಕಷ್ಟೇ, ಕೆರೆಯ ಹತ್ತಿರ.
ಮತ್ತೆ ರಾಮಾಯಣದ ಕೆತ್ತನೆಗಳು ಉಂಟು ಇದರಲ್ಲಿ.
ಅದು ಇದು ನಮಸ್ಕಾರ ಮಂಟಪದಲ್ಲಿ ಪುತ್ರ ಕಾಮೇಷ್ಟಿಯಿಂದ ಸುರಾದದ್ದು ಸೀತಾ ಸ್ವಯಂವರದವರೆಗೆ. ಅದರ ಮೈನ ಮೈನ ವಿಷಯಗಳು ಕೆತ್ತನೆ ಉಂಟು. ಮೇಲೆ ಇಂದ್ರಕೀಲಕ, ಅರ್ಜುನ ಪಾಶುಪತಾಸ್ತ್ರ ಅದರದ್ದು, ಮಧ್ಯದಲ್ಲಿ ನವಗ್ರಹರು. ಹಾಗೆ ಒಳಗೆ ನವಗ್ರಹರದ್ದು ಮಾತ್ರ ಉಂಟು ಒಳಗಿನ ಮಂಟಪದಲ್ಲಿ. ಇದು ಹೊರಗಿನದಲ್ಲಿ ಇದು ವಿಶೇಷ. ಮತ್ತೆ ನಾದ ಮಂಟಪ ಅಂತ ಡೋಲು ಹೊಡೆಯುವಂಥದ್ದು, ಅದರಲ್ಲಿ ಕೆಲವು ಕೆತ್ತನೆಗಳುಂಟು. ಅದು ಇತ್ತೀಚೆಗಿನ ತೊಂಬತ್ತೆರಡರಲ್ಲಿ ಮಾಡಿದ ಕೆತ್ತನೆ.
ಇವತ್ತಿನ ವಿಡಿಯೋದಲ್ಲಿ ನಾವು Madhuru madananteshwara siddi vinayaka ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಬ್ರಹ್ಮಕಲಶ ಕೂಡ ಆಯಿತು. ಒಂದು ಸರ್ತಿ ದೇವಸ್ಥಾನಕ್ಕೆ ಹೋಗಬೇಕು, ಈಗ ರಶ್ ಇರ್ತದೆ. ಮಾರ್ಚ್ ಇಪ್ಪತ್ತೇಳನೇ ತಾರೀಕಿನಿಂದ ನಾಡಿದ್ದು ಏಪ್ರಿಲ್ ಏಳನೇ ತಾರೀಕಿನವರೆಗೆ ಬ್ರಹ್ಮಕಲಶ ಜಾತ್ರೆ ಎಲ್ಲ ಉಂಟು. ಬ್ರಹ್ಮಕಲಶ ಮುನ್ನ ಆಯಿತು, ಇನ್ನು ನಾಡಿದ್ದಿನ ಏಳನೇ ತಾರೀಕಿನವರೆಗೆ ಜಾತ್ರೆ ಎಲ್ಲ ಉಂಟು. ಈ ಸಮಯದಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ರಶ್ ಇರ್ತದೆ. ಸೊ ಎಲ್ಲ ಜಾತ್ರೆ ಎಲ್ಲ ಮುಗಿಲಿ, ಆನಂತರ ಒಂದು ಸರ್ತಿ ಹೋಗಿ ಸಂಪೂರ್ಣವಾಗಿ ಒಂದು ವಿಡಿಯೋ ಮಾಡಿಕೊಂಡು ಒಂದು ಸಂಪೂರ್ಣ ದೇವಸ್ಥಾನವನ್ನು, ಮಧೂರು ಮದನಂತೇಶ್ವರ ದೇವಸ್ಥಾನದ ವೈಭವವನ್ನು ಒಮ್ಮೆ ನೋಡಿಕೊಂಡು ಬರಬೇಕು ಅಂತ ಉಂಟು ಸ್ನೇಹಿತರೆ. ಹಾಗೆಲ್ಲ ರಶ್ ಎಲ್ಲ ಮುಗಿಲಿ, ಆನಂತರ ಒಮ್ಮೆ ಹೋಗಬೇಕು. ನೀವು ಕೂಡ ಹೋಗುವುದನ್ನು ಮರಿಬೇಡಿ ಸ್ನೇಹಿತರೆ.
ಮಲ್ಲ Madhur ಅಂತ ಹೇಳ್ತೇವಲ್ಲ, ಅಲ್ಲಿ Madhur ಕ್ಷೇತ್ರಕ್ಕೆ ಪ್ರತಿಯೊಬ್ಬರು ಕೂಡ ಭೇಟಿ ನೀಡಿ ಸ್ನೇಹಿತರೆ. ತುಂಬ ಒಂದು ಐತಿಹಾಸಿಕ ಕಥೆಗಳನ್ನು ಹೊಂದಿರುವಂಥ ಒಂದು ವಿಸ್ಮಯಕಾರಿ ದೇವಸ್ಥಾನ. ಹಾಗಾದರೆ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಆನ್ ಮಾಡಿ ಸ್ನೇಹಿತರೆ. ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.
ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ.